ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತೇನು ನಮ್ಮ ಗಾಂಧಿನಗರ ಚಿತ್ರ ನಿರ್ಮಾಣ ಮಾಡೋದು ಬಹಳಷ್ಟು ಕಡಿಮೆ ಮಾಡಿಬಿಟ್ಟಿದೆ ಹಲವಾರು ಕಾರಣಗಳಿಂದ. ಹಾಗಾಗಿ ಈ ಬಾರಿ ನಮ್ಮ ಏನು ನಿರ್ದೇಶಕ ಸಂಘದಲ್ಲಿ ನಮ್ಮ ಸೆಬಾಸ್ಟಿಯನ್ ಡೇವಿಡ್ ಅವರು ವರ್ಕ್ ಮಾಡಿದ್ರು, ನಮ್ಮ ವಿಶ್ವನಾಥ್ ಅವರು ಈಗ ವಾಣಿಜ್ಯ ಮಂಡಳಿ ಅವರು ನಿರ್ದೇಶಕ ಸಂಘದಲ್ಲಿ ಅಧ್ಯಕ್ಷರಾಗಿದ್ದಾರೆ, ನಮ್ಮ ಸುರೇಶ್ ಅವರು. ಯಾಕಂದ್ರೆ ಅವ್ರದ್ದು ಹೆಂಗೆ ಅಂದ್ರೆ ಸಿನಿಮಾಗಳನ್ನ ಒಂದು ಕಾಲದಲ್ಲೇ ಒಂದು ದೊಡ್ಡ ಮಟ್ಟಕ್ಕೆ ಮಾಡಿ ಇವತ್ತಿಗೂ ಎಲ್ಲರ ಜೊತೆಗೆ ಎಲ್ಲ ಏನ್ ಹೇಳ್ತಾರೆ ಹಂತಗಳಲ್ಲಿ ಪ್ರತಿಯೊಬ್ಬರನ್ನು ಗಣನೆಗೆ ತಗೊಂಡು ಪ್ರತಿಯೊಬ್ಬರ ಜೊತೆ ಏನಾದ್ರು ಮಾಡೋಣ ಅಂತ ತವಕ ಇದೆ. ಮತ್ತೆ ನಮ್ಮ ಏನು ಸಿನಿಮಾ ರಂಗದ ಯಾವ್ದಾದ್ರು ರೀತಿಯಲ್ಲಿ ಏನಾದ್ರು ಮಾಡಬೇಕು, ಸೊ ನಾನು ನಿರ್ಮಾಣ ಮಾಡ್ಬೇಕು ಅಂತ ಅವರು ಒಂದ್ 2-3 ವರ್ಷದಿಂದ ಹೇಳ್ಕೊಂಡೆ ಹೆಚ್ಚು ಹೋಗ್ತಾ ಇದಾರೆ. ಬಟ್ ಆದ್ರೆ ನಿರ್ಮಾಣ ಮಾಡಕ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಈಗ ನಮ್ಮ ಹೇಳಿದ್ರು ಡೇವಿಡ್ ಅವರು, ಸೊ ನನ್ನ ಹತ್ರ ಏನು ಸ್ಟುಡಿಯೋ ಇದೆ, ಟೆಕ್ನಿಷಿಯನ್ನು, ಸಪೋರ್ಟಿಂಗು. ಯಾಕಂದ್ರೆ ನಮ್ಗೆ 50% ನಮ್ಗೆ ನಮ್ದು ಸ್ವಂತ ಏನಾದ್ರು ಇರಬೇಕು ಏನಾದ್ರು ಮಾಡ್ಬೇಕಂದ್ರೆ. ಯಾಕಂದ್ರೆ ಇವತ್ತು ಜನ ಸಿನಿಮಾದನ್ನೇ ಭಯ ಬಿದ್ದೋಗ್ಬಿಡ್ತಾರೆ. ಬಟ್ ಆ ತರದಲ್ಲಿ ಈಗ ನಾವು ಅವ್ರ ಜೊತೆ ಇರೋದಕ್ಕೆ ಮೂಲ ಕಾರಣ ಏನಂದ್ರೆ ಅವರು ಕೆಲಸನೂ ಮಾಡ್ತಾರೆ, ಜೊತೆಗೆ ಎಲ್ಲರನ್ನೂ ಬಳಸ್ಕೋತಾರೆ, ಪ್ರತಿಯೊಬ್ಬರಿಗೂ ಕೆಲಸ ಕೊಡ್ತಾರೆ. ಇವತ್ತು ಚಿತ್ರರಂಗಕ್ಕೆ ಯಾರು ಬಹಳಷ್ಟು ಜನ ಕೆಲಸ ಮಾಡೋರಲ್ಲ, ಬೇರೆ ಬೇರೆ ರೀತಿಯಲ್ಲಿ ಹೊಸದಾಗಿ ಕೆಲಸ ಹುಡ್ಕೊಂಡು ಹೋಗೋ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅಂತ ಪರಿಸ್ಥಿತಿಯಲ್ಲಿ ಏನೋ ಮಾಡ್ಬೇಕು ಅಂತ ಅವ್ರು ಹೆಚ್ಚು ಆಲೋಚನೆ ಮಾಡ್ತಾರೆ. ಆಮೇಲೆ ನಮಗೂ ಅಷ್ಟೇ, ಯಾಕಂದ್ರೆ ನಮ್ಮ ತಂದೆಯವರೆಲ್ಲ ಆಕ್ಚುಲಿ ಇದೇ ಇಂಡಸ್ಟ್ರಿಯಲ್ಲಿ ಇದ್ದವರು, ಅವರೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಬಿಟ್ಬಿಟ್ಟು ಆಕ್ಚುಲಿ ಸಿನಿಮಾ ರಂಗಕ್ಕೆ ಸೇರ್ಕೊಂಡವ್ರು. ಈಗ ನಾನು ಹುಟ್ಟಿದ ಟೈಮಲ್ಲಿ ಅವರು ಸೆಂಟ್ರಲ್ ಗೌರ್ಮೆಂಟ್ ಇದ್ರು, ಆಮೇಲೆ ಬಂದ್ರು. ನಾವು ನಮ್ದೇ ಥಿಯೇಟ್ರು, ಸೊ ನಮ್ದೇ ಕೆಲಸಗಳು ಆಕ್ಚುಲಿ ಇದರಲ್ಲಿ ನಾನು 12ನೇ ವಯಸ್ಸಲ್ಲಿ ಇದರಲ್ಲಿ ಜರ್ನಿ ಸ್ಟಾರ್ಟ್ ಮಾಡಿದ್ದು. ಸೊ ಈ ಸಮಯದಲ್ಲಿ ಇವ್ರು ಮಾಡುವಾಗ ನಾವು ಬೇಲಿಯು ಅಂತ ಒಂದು ಆಕ್ಚುಲಿ ಈಗ ಒಂದು 2 ವರ್ಷ ಹಿಂದೆ ಮಾತಾಡ್ಕೊಂಡು, ಹೋದ ವರ್ಷ ನಮ್ಮ ನಾಗೇಶ್ ಅವರ ಒಂದು ಹೇಳ್ತಾರಲ್ಲ ಮಾರ್ಗದರ್ಶನದಲ್ಲಿ ಬಹಳಷ್ಟು ಹೆಚ್ಚು ಇದು ಮಾಡ್ಕೊಂಡು ಅವಾಗ ಡೇವಿಡ್ ಅವರು ಇಲ್ಲ, ಇದು ನಾವು ಚಲನಚಿತ್ರೋತ್ಸವಕ್ಕೆ ನಾವು ಅಲ್ಲಿ ಫಸ್ಟ್ ಹೆಚ್ಚು ತೋರಿಸೋ ತರ ಯಾವ್ದಾದ್ರು ಒಂದು ಕೆಲಸ ಮಾಡೋಣ ಅಂದಾಗ ನಾವು ಪ್ರಾರಂಭ ಮಾಡಿದ್ವಿ. ಬಟ್ ಅದು ಪಿಕ್ಚರ್ ಹೋಗ್ತಾ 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 ದೊಡ್ಡ ಮಟ್ಟದಲ್ಲಿ ಆಯ್ತು, ಈವನ್ ಹೆಚ್ಚು ಸೆನ್ಸಾರ್ ಆಯ್ತು. ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಏನ್ Pendrive ಅಂತ ಹೆಚ್ಚು ಬಂತೋ ಅದು ಅವ್ರು ಆಲ್ರೆಡಿ ಹೆಚ್ಚು ಬೇರೆ ಬೇರೆ ಇದರಲ್ಲಿ ಹೇಳ್ತಾರಲ್ಲ, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮಾಡಬೇಕು ಅಂತ ಅವರು ಅವಾಗಿಂದ ಅವ್ರ ಪ್ಲಾನಿಂಗ್ ಅಲ್ಲಿ ಇದ್ರು. ಬೇರೆ ಬೇರೆ ಹೆಚ್ಚಿನ ಸ್ಟೋರಿಗಳಂದ್ರೆ ಈಗ ಅವ್ರು ಹೇಳ್ದಲ್ಲ 60%, 40%, 50%, ಸೊ ಹೆಣ್ಮಕ್ಳು 40%, ಯಾಕಂದ್ರೆ ಹಂಗಲ್ಲ. ಯಾಕಂದ್ರೆ ಅವ್ರು ಏನ್ ವರ್ಕ್ ಮಾಡ್ತಾರೆ ಅವ್ರ ಕೈಲಿ ನಾವು ಆಕ್ಚುಲಿ ನಮ್ಮ ಏನು ಆಡಿಯನ್ಸ್ಗೆ ನಾವು ಏನ್ ಆಕ್ಚುಲಿ ಅವ್ರಿಗೆ ಕತೆಗಳು ಕೊಡ್ತೀವಿ, ಅವ್ರು ಎಷ್ಟು ಅದನ್ನ ಕನ್ವಿನ್ಸ್ ಮಾಡ್ಕೊಂಡು ತಗೊಳ್ತಾರೆ. ಯಾಕಂದ್ರೆ ಏನೋ ಇದೆ, ಏನೋ ಮಾಡ್ತಾ ಇದ್ವಿ, ಏನೋ ಆಗೋಗ್ಬಿಟ್ಟಿದೆ, ಅದನ್ನೇ ನಾವು ಮಾಡ್ಬಿಡ್ತೀವಿ, ಆ ಥರ ಬರಲ್ಲ. ಸೊ ಇದರಲ್ಲಿ ಕಾಮಿಡಿ ಇರಬೇಕು ಅವ್ರಿಗೆ, ಅದ್ರಲ್ಲಿ ಆಕ್ಚುಲಿ ಸಸ್ಪೆನ್ಸ್ ಇರಬೇಕು, ಆಮೇಲೆ ಅವ್ರ ಫೀಲಿಂಗ್ ಇರಬೇಕು. ಯಾಕಂದ್ರೆ ಒಬ್ಬೊಬ್ಬೊಂದು ಮನುಷ್ಯನಲ್ಲಿ ಫೀಲಿಂಗ್ ಏನಿರುತ್ತೆ ಅಂತ ಹೇಳ್ಬಿಟ್ಟು ಯಾವ್ದೋ ಟೈಮಲ್ಲಿ ಡ್ರೈವ್ ಮಾಡಿದಾಗ ಗೊತ್ತಾಗುತ್ತಂತೆ. ಅದೇನ್ ಹೇಳ್ತಾರೆ, ಈಗ ಹೇಳ್ತಾರಲ್ಲ Pendrive ಅಂತಾರೆ, Pendrive ಅಲ್ಲಿ ಒಂದೇ ಇರಲ್ಲ. ಅದು ಈಗ ಗ್ಲೋಬಲ್ ಆಕ್ಚುಲಿ ಗ್ಲೋಬಲ್ ಆಗಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ Pendrive ಅಂತ ಹೇಳಿದ್ರೆ ಅದರಲ್ಲಿ ಎಲ್ಲಾನು ಬಂದಿ ಆಗಿರುತ್ತೆ. ಈಗ ಮನುಷ್ಯ ಬಂದು ಜೈಲ್ಗೆ ಹೋಗ್ತಾನೆ, ಬರ್ತಾನೆ, ಯಾವ್ದೋ ರೂಮಲ್ಲಿ ಬಂದ್ ಆಗಿರ್ತಾನೆ, ಇಲ್ಲ ಯಾವ್ದೋ ವ್ಯಸನಕ್ಕೆ ಬಂದಿ ಆಗಿರ್ತಾನೆ. ಬಟ್ Pendrive ಅಲ್ಲಿ ಬೇಕಾದಷ್ಟು ವಿಷಯಗಳು ಆ ಬಂದಿ ಆಗತ್ತೆ. ಅದು ಯಾವ ರೀತಿ ತೋರಿಸ್ತಾರೆ ಅನ್ನೋದೇ ನಮ್ಮ ನಿರ್ದೇಶಕರ ಕೆಲಸ. ಹಾಗಾಗಿ ನಮ್ಮ PRO Venkatesh ನನಗೆ ನಮ್ಮ ಜೊತೆ 2009ರಿಂದ ನಾವೆಲ್ಲ ಜರ್ನಿಗಳಲ್ಲಿ ಎಲ್ಲ ನೋವುಗಳನ್ನ, ನಲಿವುಗಳನ್ನ, ಪ್ರತಿಯೊಂದು ಕಷ್ಟ ನಷ್ಟಗಳನ್ನ ಪ್ರತಿಯೊಂದು ಎದುರಿಸಿದೀವಿ. ಬಟ್ ಆದ್ರೆ ಇವತ್ತಿಗೂ ಚಿತ್ರರಂಗ ಅಂದ್ರೆ ಇಲ್ಲಿ ನಾವು ನಮ್ಮನ್ನ ನಂಬ್ಕೊಂಡು ಹೆಚ್ಚು ಎಷ್ಟೋ ಕಲಾವಿದರು ನಮ್ಗೆ ಊಟ ಹಾಕಿದ್ದಾರೆ, ಊಟ ಹಾಕ್ತಾರೆ, ನಮ್ಮನ್ನ ಕಾಪಾಡ್ತಾರೆ, ನಮ್ಗೆ ಎಷ್ಟೋ ಜನ ನಮ್ಮನ್ನ ನೋಡ್ಕೋತಾರೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಇವತ್ತಿಗೂ ನಾವು ಕಷ್ಟದಲ್ಲಿ ನಷ್ಟದಲ್ಲಿ ಇದ್ರು ಸಿನಿಮಾಗಳು ಮಾಡ್ತಾನೆ ಇದೀವಿ. Because ಏನಕ್ಕೆ ಅಂದ್ರೆ ನಮ್ಮೆಲ್ಲರ ಕರ್ತವ್ಯ ಅಂತ. ಈಗ ನಮ್ಮ ಮೀಡಿಯಾಗಳಲ್ಲಿ ಬಹಳ ಜನ ಕೆಲಸ ಮಾಡ್ತಾರಲ್ಲ, ಅವಾಗಿಂದ ನಾನು ನೋಡಿದ್ದಾರೆ. ಸೊ ನಾವು ಮಾತಾಡೋಣ ಕಮ್ಮಿ, ಬಟ್ ಮಾಡೋಣ ಜಾಸ್ತಿ ಅನ್ನೋ ಒಂದು ಸಂಪ್ರದಾಯ ಮಾಡ್ತಾ ಇದ್ವಿ. ಹಾಗಾಗಿ ನಮ್ಮ ವೆಂಕಟೇಶ್ ಅವರು ಆಕ್ಚುಲಿ ನಿಜ ಹೇಳ್ಬೇಕಾದ್ರೆ ಅವ್ರಿಗೆ ಇದ್ರಲ್ಲಿ ಏನು ಒಂದು ಸಣ್ಣ ಒಂದು ಅದ್ರ ವಿವರಣೆ ಕೂಡ ಗೊತ್ತಿಲ್ಲ. ಬಟ್ ಆದ್ರೆ ನಮ್ಗೆ ಪ್ರೋತ್ಸಾಹಕ್ಕೆ ಜನ ಬೇಕು. ಯಾಕಂದ್ರೆ ನಾವೇನಂದ್ರೆ ಸಮಾಜದಲ್ಲಿ ಎಲ್ಲಾದ್ರೂ ಏನಾದ್ರೂ ಪ್ರೋತ್ಸಾಹಕ್ಕೆ ನಮ್ ಜೊತೆ ಬನ್ನಿ ಅಂದ್ರೆ ನಾವು ವೇದಿಕೆಗಳ ಮೇಲೆ ಹೋಗ್ತೀವಿ. ಆದ್ರೆ ಒಂದು ಪ್ರೋತ್ಸಾಹಕ್ಕೆ ಮಾತ್ರ ಅವ್ರು ನಮ್ ಜೊತೆ ಬಂದಿರೋದ್ರಿಂದ ಸೊ ಅವ್ರಿಗೂ ನಮ್ಮ ಈ ಒಂದು ಇದು ಹೊಸ ಇದ್ರಲ್ಲಿ ಮೊದಲನೇ ಇದು ಮಾಡ್ತಾರಂದ್ರೆ ಅವ್ರಿಗೆ ಧನ್ಯವಾದಗಳು ಹೇಳ್ತಾ, ಜೊತೆ ಇಲ್ಲಿ ಬಹಳಷ್ಟು ಹೆಚ್ಚಿನ ಕಲಾವಿದರಿದ್ದಾರೆ ಪ್ರತಿಯೊಬ್ಬರಿಗೂ. ಯಾಕಂದ್ರೆ ನಮ್ಮ Tanisha Kuppanda ನಮ್ಮ ಮೊದಲನೇ ಭೇಟಿ ಮಾಡಿದ್ದು ಮೇಡಮ್. ಆಕ್ಚುಲಿ ಒಂದು ಯಾವುದೋ ಒಂದು ಈ ಒಂದು ಸಬ್ಜೆಕ್ಟ್ಗಳಲ್ಲಿ ಕೆಲವರು ಏನಂದ್ರೆ ಬಟ್ ಪಾಸಿಟಿವ್ ಆಗಿರೋರು ಬೇಕು ಅಂದ್ರೆ ಆಕ್ಚುಲಿ ನಾವು ಫಸ್ಟ್ ಹೋಗಿ ಮಾತಾಡ್ತಾ ಈಗ ಪಾಸಿಟಿವ್ ಆಗಿ ಆಕ್ಚುಲಿ ಮಾತಾಡಿದ್ರು. ಸಂಜಯ್ ನಾಯ್ಡು ಅವರು ಆಕ್ಚುಲಿ ಅದೇ ಮಾಡೋದು, ನಮ್ಮ ಅರ್ಚನಾ ಅವ್ರು ನಮ್ಮ ಜೊತೆ ವರ್ಕ್ ಮಾಡಿದ್ದಾರೆ. ಸೊ ಹೀಗಾಗಿ ಆಮೇಲೆ ನಮ್ಮ ಶ್ರೀತರದ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರು, ಬಟ್ ಅವರೆಲ್ಲ ಏನಂದ್ರೆ ನಮ್ಮ ಒಂದು ಈ ಒಂದು ಕತೆಗಳಿಗೆ Pendrive ಹೆಸರಿಗಿಂತ ಅವರೆಲ್ಲ ಕೆಲಸ ಮಾಡ್ತಾರಲ್ಲ, ಆ ಕೆಲಸ ಮಾಡುವಂತ ಆಕ್ಚುಲಿ ಆ ಒಂದು ಏನಿದೆಯಲ್ಲ ಆ ಶಕ್ತಿ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಕರಿಸುಬ್ಬ ಹತ್ರ ಮಾತಾಡೋದು ಇಲ್ಲ ಇಲ್ಲ ನಾವೆಲ್ಲ ಇರ್ತೀವಿ, ಯಾಕಂದ್ರೆ ನಾವೆಲ್ಲ ಒಟ್ಟೊಟ್ಟಿಗೆ ಇರ್ತೀವಿ, ನಾವು ಚೇಂಬರಲ್ಲಿ ಎಲ್ಲ ಇರ್ತೀವಿ ಅಂತ ಹೇಳ್ಬಿಟ್ಟು. ಹಂಗಾಗಿ ನಮ್ಮ ಈ Pendrive ಏನೋ ತೊಂದರೆ ಬಂದಾಗ್ಲೂ ನಮ್ಮ MN Suresh ಅವರು ಏ ಇಲ್ಲ ಇಲ್ಲ ಇಲ್ಲ, ಯಾಕಂದ್ರೆ ನೀವು ಯಾಕಂದ್ರೆ ನಿಮ್ಗಳೆಲ್ಲ ನಾವು ನೀವೆಲ್ಲ ಏನಂದ್ರೆ ಚಲನಚಿತ್ರರಂಗದಲ್ಲಿ ಮನರಂಜನೆಗೆ ನಾವು ಹೆಚ್ಚು ನಾವು ವರ್ಕ್ ಮಾಡ್ತಾರಂತ. ಸೊ ನಮ್ಗೆ ಬೇರೆದಕ್ಕೆ ಅದೆಲ್ಲ ಬರಲ್ಲ, ಕನ್ಫ್ಯೂಷನ್ ಬೇಡ, ಕ್ಲಾರಿಫಿಕೇಶನ್ ಮಾಡ್ಕೊಳ್ಳೋಣ ಮಾಡೋಣ ಅಂತ ನಮ್ಮ ಸುರೇಶ್ ಅವರು ನಮ್ಗೆ ಬಹಳ ಧೈರ್ಯ ತುಂಬಿ ಬೆನ್ನು ತಟ್ಟಿದ್ದಾರೆ. ಸೊ ಹಾಗಾಗಿ ಟೈಗರ್ ವೆಂಕಟೇಶ್, ನಮ್ಮ ನರಸಿಂಹಲು ಎಲ್ಲ ನಮ್ಮ ಸಿನಿಮಾ ಸಂಬಂಧಪಟ್ಟವರು ಹೆಚ್ಚು ಬೆಟಾಲಿಯನ್ ಇಲ್ಲಿ ಇದ್ದೀವಿ. ಹಾಗಾಗಿ ಸೊ ನಿಮ್ಮೆಲ್ಲರ ಸಹಕಾರ ಮತ್ತೆ ಪ್ರೋತ್ಸಾಹ ನಮಗೆ ಬೇಕು. ಸೊ ಹಂಗಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಳ್ಳೇದಾಗಲಿ.